ನಾನು ವಿಜಯ್ ಕುಮಾರ್ ಅಂಗಡಿ, ನಿಮ್ಮ ಮಕ್ಕಳ ಸ್ನೇಹಿತ, ಕೋಚ್ ಕನ್ಸಲ್ಟೆಂಟ್. ಕಳೆದ ಹದಿನೈದು ವರ್ಷಗಳಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಆತ್ಮೀಯ ಪೋಷಕರೇ, ನಿಮ್ಮ ಮನೆಯಲ್ಲಿ ಮಕ್ಕಳು ಓದಲಿಕ್ಕೆ ಕಷ್ಟಪಡ್ತಾ ಇದ್ದಾರಾ? ಬರೀಲಿಕ್ಕೆ ಕಷ್ಟಪಡ್ತಾ ಇರ್ತಾರಾ? ಅವರ ಹ್ಯಾಂಡ್ ರೈಟಿಂಗ್ ದುಂಡಗಾಗ್ತಾ ಇಲ್ವಾ? ಅವ್ರಿಗೆ ಅಕ್ಷರಗಳನ್ನ ಅಂದರೆ ಕನ್ನಡದಲ್ಲಿ ವರ್ಣಮಾಲೆಗಳು ಗುರುತಿಸ್ಲಿಕ್ಕೆ ಬರ್ತಾ ಇಲ್ವಾ? ಇಂಗ್ಲೀಷ್ನಲ್ಲಿ ಎ ಬಿ ಸಿ ಡಿ ಕೂಡ ಬರೀಲಿಕ್ಕೆ ಅವ್ರಿಗೆ ಡಿಫಿಕಲ್ಟ್ ಆಗ್ತಾ ಇದೆಯಾ? Two letter word, three letter word ಅವರು ಡಿಕ್ಟೇಷನ್ ಕೊಟ್ಟರೆ ಅಥವಾ ಬರೀಲಿಕ್ಕೆ ಆಗ್ತಾ ಇಲ್ವಾ? ಎಕ್ಸಾಮಿನೇಷನ್ ಯಾವಾಗಲೂ ಕೂಡ ಹಿಂದುಳಿತಾ ಇದ್ದಾರಾ? ಶಾಲೆಗೆ ಹೋಗ್ಲಿಕ್ಕೆ ಅವರಿಗೆ ಕಷ್ಟ ಆಗ್ತಾ ಇದೆಯಾ? ಶಾಲೆಗೆ ಹೋಗ್ಲಿಕ್ಕೆ ಹಠ ಮಾಡ್ತಾ ಇದ್ದಾರಾ? ಸೊ ಯಾವಾಗಲೂ ಹಿಂದಿನ ಬೆಂಚಿನಲ್ಲಿ ಕೂತ್ಕೊಳ್ಳೋದ್ರಲ್ಲೇ ಜಾಸ್ತಿ ಅವರು ಗಮನ ಹರಿಸ್ತಾ ಇದ್ದಾರಾ? ಆಮೇಲೆ ಅವ್ರ ಹ್ಯಾಂಡ್ ರೈಟಿಂಗ್ ಪ್ರಾಬ್ಲಮ್ ಇದೆಯಾ? ಟಿ ವಿ ಮೊಬೈಲ್ಗೆ ಯಾವಾಗಲೂ ಕೂಡ ಅಡಿಕ್ಷನ್ ಆಗಿದ್ದಾರಾ? ಸೋಮಾರಿಗಳಾಗಿದ್ದಾರಾ? ಗಣಿತ ಮಾಡಲಿಕ್ಕೆ ಅವರು ಭಾಳ ಡಿಫಿಕಲ್ಟ್ ಆಗ್ತಾ ಇದೆಯಾ? ಸೊ ಈ ಥರದ ಎಲ್ಲ ಸಮಸ್ಯೆಗಳನ್ನು ಕೂಡ ನಾವೇನು ಹೇಳ್ತೀವಿ, ಲರ್ನಿಂಗ್ ಡಿಸಬಿಲಿಟೀಸ್ ಅಂತ ಕರಿತೀವಿ, ಅಥವಾ ಸ್ಲೋ ಲರ್ನರ್ಸ್ ಅಂತ ಕರಿತೀವಿ, ಅಥವಾ ಕಲಿಕೆಯಲ್ಲಿ ಹಿಂದುಳಿದಿರು ಅಂತ ಕರಿತೀವಿ. ಇಂಥ ಮಕ್ಕಳಿಗೋಸ್ಕರ ಮನ್ವಂತರ ತಂಡ ಕಳೆದ ಮೂರು ವರ್ಷದಿಂದ ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನುವಂಥ ಕಾರ್ಯಕ್ರಮವನ್ನು ಬೇಸಿಗೆಯಲ್ಲಿ ಏಪ್ರಿಲ್ ಐದನೇ ತಾರೀಕಿನಿಂದ ಮೇ ಇಪ್ಪತ್ತರವರೆಗೂ ನಲವತ್ತೈದು ದಿನಗಳ ಕಾಲ ಕಾರ್ಯಾಗಾರ ಮಾಡ್ತೀವಿ ಬೆಂಗಳೂರು ಮತ್ತು ದಾವಣಗೆರೆಯಲ್ಲಿ. ದಾವಣಗೆರೆಯಲ್ಲಿ ರೆಸಿಡೆನ್ಷಿಯಲ್ ಇರುತ್ತೆ, ಬೆಂಗಳೂರಿನಲ್ಲಿ ಮಕ್ಕಳು ಅಪ್ ಆ್ಯಂಡ್ ಡೌನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಯಾರು ಈ ಕಾರ್ಯಕ್ರಮಕ್ಕೆ ಬರಬೇಕಪ್ಪ ಅಂತಂದರೆ ಮೂರನೇ ಕ್ಲಾಸ್ ಮೇಲ್ಪಟ್ಟು ಇರ್ತಕ್ಕಂಥ ಮಕ್ಕಳು, ಅಂದರೆ ಅವರಿಗೆ ಶೈಕ್ಷಣಿಕ ಡಿಫಿಕಲ್ಟಿ ಇದ್ರೆ ಮಾತ್ರ. ಚೆನ್ನಾಗಿರೋ ಮಕ್ಕಳು ಬೇಡ ನಮಗೆ.